ನನಗೆ ಇಪ್ಪತ್ತು ವರ್ಷದ ಹಿಂದೆ ಹೋದಂಗ ಆಯ್ತು.
ಒಂದು ಹೊಸ ನಮೂನೆಯ ಚಿತ್ರ ಇದು.
ಒಂದು ಒಳ್ಳೆ ಮೆಸೇಜ್ ಅನ್ನು ಕೊಡ್ತಾ ಇತ್ತು ಮೂವಿ.
ಒಳ್ಳೆ ಮೆಸೇಜ್ ಇದೆ.
ಒಳ್ಳೆ ಮೆಸೇಜ್ ಇದೆ.
ಒಳ್ಳೆ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ.
ಯಾಕಂದ್ರೆ ಯೂತ್ಸ್ ಗೆ ಒಳ್ಳೆ ಮೆಸೇಜ್ ಇದೆ.
ಯೂತ್ಸ್ ನೋಡ್ಬೇಕು.
ಈ ಮೂವಿ ಎಲ್ಲರೂ ನೋಡ್ಲೇಬೇಕು.
ಹಳ್ಳಿಯಲ್ಲಿರೋ ಸುಖ ಸಿಟಿಯಲ್ಲಿ ಇಲ್ಲ ಅನ್ನೋದನ್ನ ಈ ಮೂವಿಲಿ ನೋಡ್ಬೇಕಾಗಿದೆ.
ತಂದೆ ತಾಯಿ ಒಂದು ಪಾಠ ಕಲಿಯುವಂತ ವಿಚಾರನೇ ಇದೆ.
ಈ ತರ ಸಿಚುವೇಶನ್ ತುಂಬಾ ಮನೆಗಳಲ್ಲಿದೆ. ಇವತ್ತಿನ ಯಂಗ್ಸ್ಟರ್ಸ್ ಗೆ ಒಳ್ಳೆ ಮೆಸೇಜ್ ಅವರು ನಿರಂಜನ ಕೊಟ್ಟಿದ್ದಾರೆ ಫ್ರಮ್ ಕುಂದಾಪುರ.
ಅವ್ರು ಮಾಡಿದ ಆಕ್ಟಿಂಗು ನಮ್ಮ ತಂದೆ ತಾಯಿಯವನ್ನೇ ನೆನ್ಸ್ಕೊಂಡಂಗಾಯ್ತು.
ಸರಿಯಾದ ಸಿನಿಮಾ ತೆಗ್ದಿದ್ರ.
ಇದರಲ್ಲಿ ಕೆಟ್ಟದೇನು ಕಾಣಲಿಲ್ಲ.
ಬಟ್ ಬೆಂಕಿ. ವಿ ಮನೋಹರ್ ಸರ್ಗೆ ಇನ್ನೂ ವಯಸ್ಸಾಗಿಲ್ಲ, ಯಾವ ತರ ಇದ್ರು ಅದೇ ತರನೇ ಮ್ಯೂಸಿಕ್ ಬರ್ತಿದ್ದಾರೆ.
ತುಂಬಾ ಒಳ್ಳೆ ಮ್ಯೂಸಿಕ್ ಇದೆ.
ರೊಮ್ಯಾಂಟಿಕ್ ಆಗಿ ಇತ್ತು, ಆಮೇಲೆ ಹಾಸ್ಯವಾಗಿ ಇತ್ತು.
ಅವ್ರಿಗೆ ವಯಸ್ಸೇ ಆಗಲ್ಲ ಸರ್, ರಸಿಕತೆಯಲ್ಲಿ ವಯಸ್ಸೇ ಆಗಲ್ಲ.
ಎಲ್ಲರೂ ಕೂಡ ಈ ಮೂವಿ ನೋಡಿ don't hesitate ಅಂತ ಹೇಳಕ್ ಇಷ್ಟಪಡ್ತೀನಿ.